ಓಂಕಾರಬಿಂದು ಸಂಯುಕ್ತಂ ನಿತ್ಯಂ ಧ್ಯಾಯಂತಿ ಯೋಗಿನಃ ಕಾಮದಮೋಕ್ಷದಂ ಚೈವ ಓಂಕಾರಾಯ ನಮೋ ನಮಃ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಾಯ ದೃಷ್ಟಯೇ ಸ್ವಾನಂದಾಮೃತತೃಪ್ತಾಯ ಸಿದ್ಧಾರೂಢ ಯತೇ ನಮಃ. ಸದ್ಗುರುದೇವನ ಶ್ರೀಚರಣಗಳನ್ನು ಮನೋಮಂದಿರದಲ್ಲಿ ಧ್ಯಾನಿಸಿಕೊಂಡು ಆರಾಧ್ಯ ಗುರುದೇವ ಶಿವಾವತಾರಿ ಸಕಲ ಮತೋದ್ಧಾರಕ ವೇದಾಂತ ಸಾರ್ವಭೌಮ ಸದ್ಗುರು ಸಿದ್ಧಾರೂಢರ ಮೌನಮುನಿ ಗುರುನಾಥಾರೂಢ ಯೋಗಿಗಳ ಸದ್ಗುರು ಬಾಬಾ ಮಹಾರಾಜರ ಅದೃಶ್ಯ ಶಿವಯೋಗಿಗಳ ಅಪ್ಪ ಶಿವಯೋಗಿಗಳ ಶ್ರೀಚರಣಗಳಲ್ಲಿ ಅನಂತ ಕೋಟಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತ ಮಹಾಮಾತೆ ಗೌರಮ್ಮ ತಾಯಿ ಶ್ರೀಚರಣಗಳನ್ನು ಧ್ಯಾನಿಸಿ ನಮಿಸಿ ಶ್ರೀ ಕ್ಷೇತ್ರದ ಒಡೆಯರಾದ ವಿದ್ಯಾಮೂರ್ತಿಗಳು ಕರುಣಾ ಹೃದಯಗಳಾದ ಪರಮ ಪೂಜ್ಯ ಶ್ರೀ ದೇವಬಂಧು ಅವರ ಶ್ರೀಚರಣಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳರ್ಪಿಸುತ್ತ ವೇದಿಕೆಯನ್ನು ಅಲಂಕರಿಸಿದ ಪರಮ ಪೂಜ್ಯ ತತ್ವಾಡ ಪೀಠದ ಗುರುಗಳಾದ ಶ್ರೀ ಋಷಿಕೇಶಾನಂದ ಮಹಾರಾಜರ ಶ್ರೀಚರಣಗಳಲ್ಲಿ ವಂದಿಸಿ ಇದೀಗ ತಮ್ಮ ಅನುಭವವಾಣಿಯನ್ನು ಹೇಳ್ತಾ ನಗೆಗಡಲಿನಲ್ಲಿ ತೇಲಿಸಿದಂತಹ ಪೂಜ್ಯ ಶ್ರೀ ಸಿದ್ಧಾರೂಢ ಶರಣರಲ್ಲಿ ಬೆನ್ವಾಡದ ಶ್ರೀ ಶರಣರಲ್ಲೂ ಅನಂತ ವಂದನೆಗಳನ್ನು ಅರ್ಪಿಸುತ್ತಾ ಉಪಸ್ಥಿತ ಎಲ್ಲರಿಗೂ ಶರಣು ಶರಣಾರ್ಥಿ. ಕರುಣಿಸು ನೀನೆನ್ನ ಕರಣ ನಿಖರದೊಳು ವರಪುಣ್ಯವಗಲದಂತೆಲೆ ದೇವ, ಗಿರಿಜೆಯ ಸುಖ ಜೀವ ಶರಣ ಸಹಜ ಭಾವ ಬೇಗ ಕರುಣಿಸುವಂತ. ಬೇಗ ಅಂತ ಯಾಕಂದ್ರ ಗ್ಯಾರಂಟಿ ಇಲ್ಲಲ್ಲ, ಇದಕ್ಕೆ ನೋ ಗ್ಯಾರಂಟಿ. ನಾಳೆ ಎಂದವನ ಬಾಳು ನಾಳೆ ತನ ನೀನಿರುವುದು ನಿಜವೇನು ಹೇಳು ಅಂತ. ಹಾಗೆ ಕಾಯ ವಾಚ ಮನಸ ತ್ರಿಕರಣಗಳಲ್ಲಿ ಸೇವೆಯನ್ನು ಮಾಡೋದು.
ವರಪುಣ್ಯವನ್ನು ಗಳಿಸೋದು, ಸುಕೃತವನ್ನು ಗಳಿಸೋದು ನಿಷ್ಕಾಮ ಪುಣ್ಯ ಅಂತ ಕೇಳ್ಕೊಂಡು ಬಂದೀವಿ. ಇವು ಯಾಕೆ ಮಾಡಬೇಕು ಅಂದ್ರೆ ಮೊದಲೇ ಹೇಳಿದ್ರು, ಎಂತೊಲಿವನು ತನಗಿನ್ನೆಂತೊಲಿವನು ಕರ್ಣತ್ರಯದ ದೋಷ ಮೇರೆ ಕಂತು ಕಾಲ ಪುರವೈರಿ ಗುರು ಶಂಭುಲಿಂಗ ತನಗಿನ್ನೆಂತೊಲಿವನು ಅಂತ. ಕಾಯ ವಾಚ ಮನಸ್ಸು ದೋಷ ಇತ್ತು ಅಂದ್ರೆ ಭಗವಂತನ ಕೃಪೆ ಆಗುವುದಿಲ್ಲ. ಅದಕ್ಕಾಗಿ ಇವು ಪರಿಶುದ್ಧವಾಗಬೇಕು, ತ್ರಿಕರಣ ಪರಿಶುದ್ಧ ಆಗಬೇಕು. ಹಾಗಾಗಿ ವರಪುಣ್ಯವಗಲದಂತೆ ನನಗೆ ಕೃಪೆ ಮಾಡುವಂತ ಭಗವಂತನನ್ನು ಕುರಿತು ಪ್ರಾರ್ಥನೆ ಮಾಡ್ತಾ ಇದ್ರಲ್ಲಿ ಶರಣು ಹೇಳ್ತಾರೆ, ಹಾಡಿದರೆ ಏನು ಒಡೆಯನ ಹಾಡುವೆ, ಬೇಡಿದರೆ ಏನು ಒಡೆಯನ ಬೇಡುವೆ, ಒಡೆಯಂಗ್ ಒಡಲ ತೋರಿಸಿ ಶರಗೊಡ್ಡಿ ಬೇಡುವೆ, ಒಡೆಯ ಮಹಾದಾನಿ ಕೂಡಲ ಸಂಗಮ ದೇವನಿಗೆ ಶರಗೊಡ್ಡಿ ಬೇಡುವೆ ಅಂತ. ಹಾಡಿದರೆ ಏನು ಒಡೆಯನ ಹಾಡುವೆ, ಬೇಡಿದರೆ, ಯಾಕಂದ್ರ ತೇನ ವಿನಾ ತೃಣಮಪಿ ನ ಚಲತಿ ಈಶ್ವರ ಅನುಗ್ರಹ ದೇವ ಅದ್ವೈತ ವಾಸನಾ ಪುಂಸಾಂ. ಭಗವಂತನ ಕರುಣೆಯಿಂದನೇ ಎಲ್ಲ ಆಗೋದು. ತೇನ ವಿನಾ ತೃಣಮಪಿ ನ ಚಲತಿ, ಅವನ ಇಚ್ಛೆ ಇಲ್ಲದ ಒಂದು ಹುಲ್ಲು ಕಡ್ಡಿಗಳನ್ನು ಅಲ್ಲಾಡೋದಿಲ್ಲ ಅಂತ. ಹಾಗಿರುವಾಗ ಅಂತ ಭಗವಂತನ ಕೃಪೆಯನ್ನ ಪರಮಾತ್ಮ ಹೇಳ್ತಾನೆ, ಅನನ್ಯಾಶ್ಚಿಂತೆಯಂತೋ ಮಾಮೇ ಜನ ಪರ್ಯುಪಾಸತೆ. ಅನನ್ಯವಾಗಿ ನನ್ನ ಚಿಂತನೆ ಮಾಡೋರು. ಮೈಯೇವ ಮನ ಆಧತ್ಸ್ವ ಮೈ ಬುದ್ಧಿಂ ನಿವೇಶಯ ನಿವಶಿಷ್ಯಸಿ ಮಯೇವ ಅತ ಊರ್ಧ್ವಂ ನ ಸಂಶಯ. ನನ್ನನ್ನೇ ಧ್ಯಾನಿಸುವವರು, ನನ್ನನ್ನು ಪ್ರಾರ್ಥಿಸುವವರು, ಅನನ್ಯವಾಗಿ ನನ್ನ ಚಿಂತನೆ ಮಾಡೋರು ಯೋಗಕ್ಷೇಮ ನಾನು ನೋಡ್ತೇನೆ, ಅವರು ನನ್ನನ್ನೇ ಪಡಿತಾರು ಅಂತ ಭಗವಂತ ಗೀತೆಯಲ್ಲಿ ಹೇಳ್ತಾ ಇದ್ದಾನೆ. ಈಗ ಗುರು ಸೇವೆ ತದ್ವಿಜ್ಞಾನಾರ್ಥಂ ಸಗುರುಮೇವಾಭಿಗಚ್ಚೆ ಸಮಿತ್ಪಾಣಿ ಶ್ರೋತ್ರಿಯಂ ಬ್ರಹ್ಮನಿಷ್ಠಂ ಅಂತ. ತದ್ವಿಜ್ಞಾನಾರ್ಥಂ, ಈಗ ಗುರು ಕರುಣೆ ಇಲ್ಲದೆ ಎಂತಪ್ಪ ಪುರುಷರಿಗೂ ಮುಕ್ತಿ ಸಮಾನಿಸಿದ್ದು ಸೇವಾ ಕರಿತೋ ಮೇವಾ ಮಿಲೇಗ. ಗುರು ಸೇವೆಯನ್ನು ಮಾಡಿದಾಗಲೇ ಏನೆಲ್ಲ ಸಿದ್ಧಿ ಸಾಧ್ಯವನ್ನು ಮಾಡಿಕೊಂಡದ್ದು. ಈ ಅನಿಮಿತ್ತ ಬಾಂಧವ ಶ್ರೀಮನ್ ನಿಜಗುಣ ಶಿವಯೋಗಿಗಳ ಗುರುಗಳು ಅವರು ಕಾಶಿ ಯಾತ್ರೆಯನ್ನು ಮಾಡ್ಬೇಕಂತ ಹೊರಟಾಗ ರೊಕ್ಕ ಬೇಕಾಗಿತ್ತಂತ ವೇಶ್ಯ ಮನ್ಯಾಗ ಕೆಲ್ಸಕ್ಕೆ ಇಟ್ಟಿರ್ತಾರೆ, ಆಕೆ ಕಡೆ ಸ್ವಲ್ಪ ರೊಕ್ಕ ಇಸ್ಕೊಂಡು. ಅವರು ಗುರು ಸೇವೆ ಹೆಂಗ್ ಮಾಡ್ಯಾರ, ಅವರು ಬಟ್ಟೆ ತೊಳಿಬೇಕಾದ್ರ ಮಾಡುವೇನೋ ಗುರು ಸೇವೆ ಎಂದು ಅಂತ ಆ ವೈಶ್ಯರ ಮನ್ಯಾಗ ಅವ್ರು ಚಾಕರಿ ಮಾಡಿದ್ರಂತ. ಗುರುಗಳು ಹೇಳ್ಯಾರಂದ್ರ ಅದು ಗುರು ಸೇವೆ ಮಾಡುವೆನು ಗುರು ಸೇವೆ. ಅಲ್ಲಿ ಮನ್ಯಾಗ ತಾಯಿ ಒಬ್ಬ ಕುರುಡಿದ್ಲಂತ ವೈಶ್ಯರ ಮಗಳ ತಾಯಿ. ಅಕಸ್ಮಾತ್ ಎಣ್ಣೆ ಹಚ್ಬೇಕಂತ ಹೇಳಿ ತಲೆಗೆ ಎಣ್ಣೆ ಹಚ್ಚಕ್ ಕೈ ಇಟ್ಟಾಗ ಕುರುಡು ಕಣ್ಣು ತೆರೆದ್ ಬಿಟ್ಟು ಅಂತ. ಅಂದ್ರ ಯಪ್ಪ ನೀ ಸಾಮಾನ್ಯ ಅಲ್ಲ, ಅವನ ಪಾದಕ್ಕೆ ಬಿದ್ದ ಆಕೆ ತಮ್ಮ ತಪ್ಪು ಆಯ್ತು ಅಂತ ಕ್ಷಮಾ ಬೇಡ್ಕೋತಾಳಂದ್ರ ಗುರುಗಳು ಹೇಳಿದ್ದನ್ನು ಮಾಡಿದ್ವು ಗುರು ಸೇವೆ ಅಂತ. ಆ ಗುರು ಸ್ಥಾನದಾಗ ಇದ್ದು ಮಾಡೋದು ಒಂದ್ ರೀತಿ ಆದ್ರೆ ಗುರು ಎಲ್ಲಿ ತೋರ್ಸ್ಯಾನ ಅಲ್ಲಿ ಮಾಡೋದು ಅದೆಷ್ಟು ಒಂದು ಭಕ್ತಿ ಅನ್ನುವಂಥದ್ದು ಕಾಣಿಸ್ತದ. ಹಾಗೆ ಒಮ್ಮೆ ಇವರು ಗೋವಿಂದ ಭಟ್ರು ಅಲ್ಲಿ ಬನ್ನಿ ಮಹಾಕಾಳಿಗೆ ಹೊರಟಿದ್ರಂತ ಸಾಯಂಕಾಲ. ಹೋಗುವಾಗ ಅಲ್ಲೇನಾತಂದ್ರ ಕತ್ಲಾಕತಿ ಲಘು ಹಿಂಗ್ ಬೇಲಿ ದಾಟಿ ಹೋಗ್ಬೇಕಾಗಿತ್ತು. ಸುತ್ತಾದ ಚಲೋ ದಾರಿ ಇತ್ತು, ಹೋಗ್ ಬರಾಕ ಹೊತ್ತಾಕೈತಂತೇಳಿ ಅವ್ರೇನ್ ಮಾಡ್ತಾರ, ಬೇಲಿ ಒಳಗ ತಮ್ದು ಕಾಲಾಗ ಹಾಕೋ ಚಪ್ಪಲಿ ಇಟ್ಟ ಇದ್ರ ಮ್ಯಾಲ ಕಾಲಿಟ್ಟು ಜಿಗದಿ ಕಡೆ ಬರ್ರಿ ಪೂಜೆ ಮಾಡ್ಲಕ್ ಹೋಗೋಣ ಅಂತ. ಬ್ರಾಹ್ಮಣ ಶಿಷ್ಯರೆಲ್ಲ ಹೋಗುದಿಲ್ಲ. ಅವಾಗ ಶರೀಫ ನೀ ಬಾ ಅಂದ ಕೂಡಲೇ ಅವ್ರ ಅವ್ರದೆಲ್ಲ ಮುಗುದಿಂದ ಇವ ಹೋಗ್ಬೇಕು, ನಂಗೆ ಇವ್ರು ಸೇರುದಿಲ್ಲ ಅಂತ ನಿಂದಿರ್ತಿದ್ದ ಶರೀಫ. ಅವಾಗ ಏನ್ ಮಾಡಿದ್ರು, ಇನ್ನು ಶರೀಫ ನೀ ಬಾ ಅಂದ ಕೂಡಲೇ ಅವ್ರ ಅದ್ರ ಮೇಲೆ ಕಾಲಿಟ್ಟು ಆಚೆ ಕಡೆ ಜಿಗಿತ್ ಹೋಗ್ಬಿಡ್ತಾರ. ಅದಕ್ಕೆ ಇವ ಹೀನ ಜಾತಿ, ಇವ ಶಾಣ ಇಲ್ಲ, ಹಂಗೆ ಹಿಂಗೆ ಅವರು ಕೂಗಾಡ್ತಾರ ಹುಡುಗರು. ಅವಾಗ ಗುರುಗಳ ಪಾದಕ್ಕೆ ತುಳ್ದೀನಿ ಅಂತ ಗೋವಿಂದ ಭಟ್ರು ಹೇಳ್ತಾರ. ಅವ ನನಗೆ ಕಾಲಾಗ ಹಾಕು ಕೆರವು ತುಳ್ದ, ನೀವು ನನ್ನ ನಾಲ್ಗೆನ ತುಳಿದ್ರಲ್ಲ ಅಂತ, ಹೇಳಿದ್ದು ಮಾಡಲಿಲ್ಲ ಅಂತ ಹೇಳಿ. ಅದಕ್ಕೆ ಸತಿ ಮೊದಲಾದ ಸಂಪದವನ್ನು ಎಣಿಸಿ ನಾವು ಹಿಂದೆ ಇತಿಹಾಸದಾಗ ನೋಡ್ಕೊಂಡೇವಿ, ವಾಲ್ಮೀಕಿ ತನ್ನ ಸತಿ ಮೊದಲಾದ ಅವ್ರಿಗೆಲ್ಲ ಸುಖವಾಗಿರ್ಲಂತ ಏಳು ರಂಜನಿಗೆ ಹಳ್ಳ ತುಂಬಿದ್ದು ಅಂತ ಹೇಳ್ತಾರ. ಅವ್ರು ಮಾಡಿದ ಪಾಪಕ್ಕೆ ಕ್ಷಿತಿಯೊಳ ಅಲಸರೇ ಎಸಗುವಂತೆ. ಅಂದ್ರ ತನಗೆ ಬೇಕಾದ ಹೆಂಡತಿ ಮಕ್ಕಳ ಸಲುವಾಗಿ ಎಷ್ಟೆಲ್ಲ ಕೆಳಮಟ್ಟಕ್ಕೆ ಬಂದಾದ್ರೂ ಮಾಡಕ್ ಸಿದ್ಧದಾನ. ಆ ರೀತಿ ಗುರು ಸೇವೆ ಮಾಡಿದ್ರೆ ನಾವು ಧನ್ಯನ ಆಗ್ತೀವಿ. ಗುರು ಸೇವೆಯೊಳಗೆ ಅಭಿರತಿಯನ್ನು ಒಡೆಯಲಿ ಈ ಅಖಿಲೇಶ ಅಂತ ಹೇಳಿ. ಆಮೇಲೆ ವಾದಿ ತರ್ಕ ಮಾಡಕ ಈಗ ಮಡಿವಾಳಜ್ಜ ಏನ್ ಮಾಡಿದ್ರು, ಆ, ಇದು ಕಾಶಿಯೊಳಗ ವಾದ ಮಾಡುವಾಗ ಬಹಳ ಮಂದಿ ಸೋತದಕ್ಕೆ ನಾಲ್ಗೆ ಕತ್ತರಿಸ್ಕೊಂಡ್ರಂತ, ಆತ್ಮಹತ್ಯೆ ಮಾಡ್ಕೊಂಡ್ರಂತ. ಅದಕ್ಕೆ ಅವರು ನನ್ನ ಪಾಂಡಿತ್ಯ ಇಷ್ಟು ಮಂದಿ ಸಾವಿಗೆ ದುಃಖಕ್ಕೆ ಕಾರಣ ಅಂತಂದ್ರೆ ಇನ್ನೆಂದೂ ಈ ನಾಲ್ಗೆಯಿಂದ ಸಂಸ್ಕೃತ ನುಡಿಯುವುದಿಲ್ಲ ಅಂತ ಅವರು ಪ್ರಮಾಣ ಮಾಡಿದ್ರಂತ. ಅಂದ್ರ ಹೆಸರು ಗಳಿಸ್ಕೋಬೇಕು, ಜನರು ಒಲುಮೆ ಆಗ್ಬೇಕು ಅಂತ ಹಂಗಿದ್ದಾಗ ಅದಕ್ಕೆ ವಿರೋಧ ಆತಂದ್ರ ಸಾವಿಗೆ ಶರಣಾಗ್ಯಾರಂದ್ರ ಅಷ್ಟೊಂದು ಅಭಿಮಾನ ಕೀರ್ತಿ ವಾರ್ತೆಗಾಗಿ. ಆ ರೀತಿ ನಾಲಿಗೆ ಬಳಸೋಕ್ಕಿಂತ ಭಗವಂತನ ನಾಮಸ್ಮರಣೆ. ನರಜನ್ಮ ಬಂದಾಗ ನಾಲಿಗೆ ಇದ್ದಾಗ ಶಿವ ಶಿವ ಎನ್ನಬಾರದೆ, ರಾಮನಾಮ ಪಾಯಸಕ್ಕೆ ಕೃಷ್ಣ ನಾಮ ಸಕ್ಕರೆ, ವಿಠಲ ನಾಮ ತುಪ್ಪವ ಕಲಸಿ ಬಾಯಿ ಚಪ್ಪರಿಸಿರು ಅಂತ. ಹಾಗಾಗಿ ಆ, ನಾಮಸ್ಮರಣೆ ಅನ್ನುವಂಥದ್ದು ಬಹಳ ಮುಖ್ಯ ಅದ. ಅದಕ್ಕೆ ಹುಬ್ಬಳ್ಳಿಯೊಳಗ ಅಪ್ಪರ ಮಠದೊಳಗ ನಿರಂತರ ನರವಾರಕ್ಕೆ ನೀ ವರ ಪಂಚಾಕ್ಷರಿ ಮಂತ್ರವು ಬೋಧಿಸಿದಿ, ಉತ್ತಮರಿಗೆ ನಿಜ ತತ್ವಮಸಿ ಮಹಾವಾಕ್ಯವ ಬೋಧಿಸಿದಿ. ಇಲ್ಲ ಕಾಕ್ತಿಯೊಳಗೊಬ್ರು ಶಿವಪೂಜೆ ಮಠ ರಾಜೇಶ್ ಸ್ವಾಮಿಗಳಂತದಲ್ಲಿ ಅವ್ರ ತಾಯಿಗೆ ಆರಾಮಿಲ್ದಾಗ ಆಸ್ಪತ್ರೆಯೊಳಗ ಇನ್ನು ಕರ್ಕೊಂಡು ಹೋಗ್ರಿ, ಜೀವಿರುವಾಗ ಉಳಂಗಿಲ್ಲಮ್ಮ ಅಂತ ಡಾಕ್ಟರ್ ಹೇಳಿದ್ರ, ತಾಯಿ ಮ್ಯಾಲಿನ ಪ್ರೀತಿ ನಾ ಮತ್ತ ಮನೆಗೆ ಹೋಗಿ ಬಂದ ನಂತರ ಕರ್ಕೊಂಡು ಹೋಗ್ತೀವಂತ ಹೋಗಿ ಒಂದ್ ಕಾಲ್ ಮೇಲೆ ನಿಂತುಕೊಂಡು ಆರ್ ತಾಸು ಜಪ ಮಾಡಿ ಗಂಜಿ ತಗೊಂಡ ದುಃಖದಿಂದ ಬರ್ತಾರ, ಅವ್ರದ್ದು ಹಿಂಗಾತ್ಲ ಅಂತೇಳಿ. ಆಕೆ ಆರ್ ತಾಸು ಒಂದ ಕಾಲ್ ಮೇಲೆ ನಿಂತು ಓಂ ನಮಃ ಶಿವಾಯ ತರಣೋಪಾಯ ಸುಲಭೋಪಾಯ ತಾರಕ ಮಂತ್ರ ಗುರು ಚಂದಾಗೆ ಅಲ್ಲೇನ್ ಮಾಡಿದ್ರು, ಜಪ ಮಾಡಿ ಗಂಜಿ ತಗೊಂಡ ದವಾಖಾನೆ ಹೋಗ್ರಾಗ ಅವ್ರವ್ವ ಆರಾಮಾಗಿ ಬಂದು ಬಾಗಿಲು ಕುಂತಿದ್ಲು ದವಾಖಾನೆ ಬಾಗಿಲ. ಆರು ವರ್ಷ ಬದುಕಾಳ, ಮತ್ತೆ ಅವತ್ತು ಸಾಯ್ತಾಳ ಅಂದಕ್ಕೆ. ಅಲ್ಲ ಅಂದ್ರೇನು, ವ್ಯಾವಹಾರಿಕ ನೆಮ್ಮದಿನೂ ಸಿಗ್ತದ, ಮನಸ್ಸು ಪರಿಶುದ್ಧ ಆಗಿ ಪರಮಾರ್ಥ ಸಾಧನೆಗೆ ಚಿತ್ತದ ಒಂದು ಸಹಕಾರ ಆಗ್ತದ. ಅದಕ್ಕಾಗಿ ಏನೇನು ಹಾಳು ಮಾತಾಡೋಕ್ಕಿಂತ ಈ ಕಟ್ಟೆ ಕಂಪ್ನಿ ಮಾತೆಲ್ಲ ಏನ್ ಹೇಳ್ತೇವೆ, ಅಥವಾ ಹರಟೆ ತಾಯಂದ್ರಾಗ್ಲಿ ಅಣ್ಣಂದಿರಾಗ್ಲಿ ಏನೇನು ಮಾತಾಡ್ತಿರ್ತಾರೆ ವ್ಯರ್ಥ ವೇಳೆ ಕಳೆದ, ಅದ್ರ ಜಪ ಮಾಡಂದ್ರು. ಒಮ್ಮೆ ನಾವು ಕೈಲಾಸ ಮಂಟಪದಿಂದ ಕಾರ್ಯಕ್ರಮ ಮುಗಿಸೋದ್ ಬರುವಾಗ ಹುಬ್ಬಳ್ಯಾಗ ಒಬ್ಬ ಅವಸರ್ಲೆ ಬಂದ್ಲು, ಶಿವರಾತ್ರಿ ಜಾತ್ರೆ, ನಾವು ಒಟ್ಟ ಸಮಾಧಾನ ಇಲ್ರಿ, ಏನ್ ಮಾಡ್ಬೇಕಂತ. ಆಕೆ ಒಂದ್ ಕಡೆ ಹೋಗಕಿಲ್ಲ, ನಾ ರೂಮ್ ಕಡೆ ಹೋಗಾಕತ್ತಿದ್ನಿ. ಒಟ್ಟ ಆಕೆ ಗಡೆ ಬೇಡೆ ಗಂಗಮ್ಮ ಕಾಣಿಸ್ತು ಅವಸರ, ಒಟ್ಟ ನೆಮ್ಮದಿ ಇಲ್ಲ, ಏನ್ ಮಾಡ್ಬೇಕು ಅಂತ. ದಿನ ಎರಡು ನಿಮಿಷ ಜಪ ಮಾಡೋಣ ಆಕೆಗೆ. ಎರಡು ನಿಮಿಷ ಅಂದ್ರೆ ಎಷ್ಟು ದಿನ ಮಾಡ್ಬೇಕನ್ಲಕ್ಕಿ, ಒಂದ್ ಕಪ್ ಚಹಾ ಕುಡಿಯಕ್ಕೆ ಎಷ್ಟು ಟೈಮ್ ರೀ?
ಎರಡು ನಿಮಿಷ ಎಷ್ಟು ದಿನ ಮಾಡ್ಬೇಕು ಅಂದ್ರೆ ನೀ ಎಷ್ಟು ದಿನ ಊಟ ಮಾಡ್ತೀಯ ಅಷ್ಟು ದಿವ್ಸ ಮಾಡು ಅಂತೇಳಿ ನಾನು. ಅಂದ್ರೇನು ಅದಕ್ಕೆ ಮನಸ್ಸು ಬರೋದಿಲ್ಲ, ಹರಟೆ ಹಾಳಹರಟೆ ಮತ್ತಿನ್ನು ಅದಕ್ಕೂ ವೇಳೆ ಕಳಿತೀವಿ. ಅದು ಹಾಗಾಗ್ಲಾರ್ದಂಗೆ ವಾಣಿ ಪರಿಶುದ್ಧ ಬೇಕಾದ್ರೆ ನಾಮಸ್ಮರಣೆ ಬಹಳ ಮಿಗಿಲದ. ಏನು ವಿದ್ಯೆ ಸಾ ಏನು ಸಾಧನೆ ಮತ್ತಿನ್ನೇನು ಹೆಚ್ಚು ತಿಳುವಳಿಕೆ ಇಲ್ಲ ಅಂದ್ರೂ ಭಕ್ತಿಯಿಂದ ನಾಮಸ್ಮರಣೆ ಮಾಡ್ಕೋತ ಮಾಡ್ತಿದ್ರೆ, ಕಾಮ್ ಕರ್ತೆ ಚಲೋ ನಾಮ ಜಪತೆ ಚಲೋ, ಕೃಷ್ಣ ಗೋವಿಂದ ಗೋವಿಂದ ಗಾತೆ ಚಲೋ, ಮನ್ಕೋ ವಿಷಯೋಂ ಕೆ ವಿಷಯ ಸೆ ಹಟಾತೆ ಚಲೋ ಅಂತ ಮನಸ್ಸನ್ನು ವಿಷಯಗಳಿಂದ ತಕೊಂಡು ಭಗವಂತನ ಪಾದದಲ್ಲಿ ಇರಿಸೋದು. ಒಬ್ಬೊಬ್ಬರ ಮನ್ಯಾಗ ಅಡಿಗೆ ಈಡಾಗೋದಿಲ್ಲ ಅಂತಿರ್ತಾರೆ. ಈಗ ರೊಟ್ಟಿ ಬ ಹಿಟ್ಟು ನಾದ್ಬೇಕಾದ್ರೆ ಇವಕ್ಕೆ ನಾನು ಬಡದು ಹಾಕ್ಬೇಕಂತ ತಿಕ್ಕಿದ್ರೆ ಹಿಂಗ ಶಿವಾಯ ನಮಃ ಅನ್ಕೋತ ಮಾಡಿದ್ರೆ ಶ್ರೀ ಗುರು ಬಾಬಾ ಸದ್ಗುರು ಬಾಬಾ ಓಂ ನಮಃ ಶಿವಾಯ ಹಿಂಗೆ ನಾಮಸ್ಮರಣೆ ಮಾಡ್ಕೋತಿದ್ರೆ ಅದರಲ್ಲಿ ಈಗ ಹೇಳ್ತೇವಲ್ಲ ನಾವು ದಿನ ಯದ್ಯತ್ ಕರ್ಮ ಕರೋಮಿ ತತ್ತದಖಿಲಂ ಶಂಭೋ ತವಾರಾಧನಂ. ನಾನು ಮಾತನಾಡಿದ್ದ ನಿನ್ನ ಸ್ತೋತ್ರ, ನಾ ಏನು ಕೆಲಸ ಮಾಡಿದ್ದ ಅದು ನಿನ್ನ ಪೂಜೆ, ಅಡ್ಡಾಡಿದ್ದ ಪ್ರದಕ್ಷಿಣೆ. ಈ ರೀತಿ ನಮ್ಮ ಬದುಕೆಲ್ಲ ಶಿವಪೂಜೆ ಅಂತಿದ್ದಾಗ ಅದೆಲ್ಲ ದೇವಮಯ ಆಗ್ತದ, ನೆಮ್ಮದಿ ಕೊಡ್ತದೆ. ಹಾಗೆ ಇಲ್ಲಿ ಸಲ್ಲೆ ಸಮರತಿಯೋಳು ಮೆಚ್ಚಿಸಿದ ನಮ್ಮ ತ್ವಲಗಿ ದಿನಿಯಳು ಧ್ಯಾನಿಸುವಂತೆ. ಈಗ ದುಷ್ಯಂತ ಶಕುಂತಲೆ ಅಂದ್ರೆ ಎಲ್ಲರಿಗೂ ಗೊತ್ತಿರತೈತಿ ಅಲ್ರಿ. ದುಷ್ಯಂತ ಮಹಾರಾಜ ಶಕುಂತಲೆ ಮನಸ್ಸನ್ನು ಒಲಿಸಿ ಅಲ್ಲಿದ್ದು ಹೋದ ನಂತರ ಅವನ ಧ್ಯಾನದಲ್ಲೇ ಇರ್ತಿದ್ಲಕ್ಕಿ. ಆವಾಗ ಅಲ್ಲೇ ವಿಶ್ವಾಮಿತ್ರ ಋಷಿಗಳು ಋಷಿಯೊಬ್ಬರು ಬಂದಾಗ ಅವ್ರ ಕಡೆ ಲಕ್ಷ್ಯ ಕೊಡ್ಲಾರ್ದಕ್ಕ ಅವ್ರು ಯಾರ ಧ್ಯಾನದಲ್ಲಿದೆ ಅವ್ರು ನೀನು ಮರ್ತು ಹೋಗ್ಲಿ ಅಂತ ಅವ್ರು ಶಾಪ ಕೊಟ್ರು. ಅಂದ್ರೇನು ಅವ್ರು ಆ ರೀತಿಯಾಗಿ ಒಮ್ಮೆ ಒಬ್ಬ ಹೆಣ್ಮಗಳು ತಮ್ಮ ಯಜಮಾನ ಮದುವೆ ಆದ ಕೆಲವು ದಿವಸದಾಗ ಎಲ್ಲೋ ಮಾಯ ಬಿಟ್ಟ ಹೋಗಿದ್ದ, ಹನ್ನೆರಡು ವರ್ಷದ ಮೇಲೆ ಬರಾಕತ್ತಾನಂತ ಸುದ್ದಿ ಬಂತು. ಅಲ್ಲಿ ಯಾಕೆ ಅವಸರಲ್ಲೇ ಹೋಗಾಕತ್ತಿದ್ಲು. ದಾರ್ಯಾಗ ಅಕ್ಬರ್ ಮಹಾರಾಜ ನಮಾಜ್ ಮಾಡ್ಲಿಕ್ಕೆ ಕೂತಿದ್ದ. ಅವ ತಿರ್ಗಾಡ್ಲಿಕ್ಕಂತ ಹೋದಾಗ ನಮಾಜ್ ವೇಳೆ ಆತಂತ ತಾನು ಹೊತ್ತುಕೊಂಡು ಉತ್ತರಿಯ ಹಸ್ಕೊಂಡ ಅವ ಏನ್ ಮಾಡ್ತಿದ್ದ ಅಂದ್ರ ಪ್ರಾರ್ಥನೆ ನಮಾಜ್ ಮಾಡಕತ್ತಾಗ ಆಕೆ ಅವಸರಲ್ಲ ಅಂತ ತೊಳ್ಕೊತ ಹೋಗ್ಬಿಡ್ತಾ. ಆಕೆ ದಾರ್ಯಾಗ ಹಾಸ್ಕೊಂಡಿರ್ತಾನ, ಆಕೆಗೇನು ಖಬರಿಲ್ಲ. ಹನ್ನೆರಡು ವರ್ಷದಿಂದ ಅಗಲಿದ ಪತಿ ಬರಾಕತ್ತಾನ, ಅವನ ಧ್ಯಾನದಲ್ಲೇ ಇದ್ದು ಸತತ ಕಾಣ್ತೇನೆ ಅನ್ನೋಂಥ ಆನಂದದ ಆವೇಶದಲ್ಲೇ ಹೋದ್ಲು. ಆಮೇಲೆ ಅವ್ನಿಗೆ ಸಿಟ್ಟು ಬಂದಿತ್ತು. ಸ್ವಲ್ಪ ಹೊತ್ನಾಗ ಇಬ್ರು ಕೂಡಿ ಆರಾಮಾಗಿ ಮಾತಾಡ್ಕೋತ ಖುಷಿಲೇ ಬರಾಕತ್ತಿದ್ರು. ಅವಾಗ ಅವಾಗ ಕೇಳಿದ, ನಿನ್ ಕಣ್ ಕಾಣ್ತಾ ಇಲ್ಲೋ? ಸಿಟ್ಟು ಬಂದಾಗ ನಾಲ್ಗೆ ಲೆಕ್ಕ ತಪ್ತೈತಲ್ರಿ. ಬೈ ಬೈದ, ಏನ್ ನಾ ಮಹಾರಾಜ ಅಂತ ಗೊತ್ತಿಲ್ಲ ಏನ, ಏನ್ ಕಾಣ್ಲಿಲ್ಲ ಏನಂತ. ಅವಾಗ ಕೇಳಿ, ಏನಾತ್ರಿ ಅನ್ಲಕ್ಕಿ, ನಾ ಇಲ್ಲಿ ಹಾಸ್ಕೊಂಡ ಪ್ರಾರ್ಥನೆ ಕೂತಾಗ ಅದನ್ನ ತುಳಿದು ಹೋದೆ ಅಲ್ಲ ಅಂತ. ಭಗವಂತನ ಪ್ರಾರ್ಥನೆ ಮಾಡು. ಆಕೆ ಹೇಳಿದ್ಲ, ಹನ್ನೆರಡು ವರ್ಷ ಆಗಿತ್ತು ಅಗಲಿದ ಪತಿದೇವ ಬರಾಕತ್ತಾನಂತ ಹನ್ನೆರಡು ವರ್ಷನೂ ಆತನ ಧ್ಯಾನದಲ್ಲಿ ಇದ್ದಂತ ನಾನು ಬರಾಕತ್ತಾನಂತ ಗೊತ್ತಾಗಿ ಆನಂದದ ಆವೇಶದಲ್ಲಿ ನೆಲ ಕಲ್ಲು ಮುಳ್ಳು ರಾಜ ಏನೂ ಗೊತ್ತಾಗಿಲ್ಲ, ಒಂದೇ ಚಿಂತನೆಯಲ್ಲಿರೋದ್ರಿಂದ ಅವಸರವಾಗಿ ನಾ ಹೋದೆ, ಅದು ನನ್ನ ತಪ್ಪಾಗೈತಿ, ಕ್ಷಮಾ ಮಾಡ್ರಿ. ಆದ್ರ ಅನ್ಲಕ್ಕಿ, ಆದ್ರಂದ್ರ ಈ ಜನ್ಮದ ದೇಹ ಸಂಬಂಧಿ ಯಜಮಾನನನ್ನ ನಾ ಕಾಣ್ತೇನೆ ಅನ್ನುವಂಥ ಆನಂದದ ಆವೇಶದೊಳಗೆ ನನಗೇನು ಗೊತ್ತಾಗಿಲ್ಲ. ಜನ್ಮ ಜನ್ಮಾಂತರ ಸಂಬಂಧಿ ಭಗವಂತನ ಪ್ರಾರ್ಥನೆ ನೀವು ಮಾಡುವಾಗ ನಾವು ತುಳಿದದ್ದು ಹೆಂಗ್ ಗೊತ್ತಾತು ಅನ್ಲಿಕ್ಕೆ. ಅಂದ್ರೆ ನೀವು ಹೆಂಗ್ ಧ್ಯಾನ ಮಾಡಕತ್ತೀರಿ ಅಂತ ಅಭಿಪ್ರಾಯನು. ಸಲ ಸಮರಥೇಳು ಮೆಚ್ಚಿಸಿದನೊಮ್ಮೆ ತೊಲಗಿದಿನಿಯರು ಧ್ಯಾನಿಸುವಂತೆ. ಆಕೆ ಅಷ್ಟು ರಕ್ತದ ಕಣಕಣವೆಲ್ಲ ಆ ಪತಿಯನ್ನು ಕಾಣುವಂತ ಹಂಬಲದಿಂದ ಹನ್ನೆರಡು ವರ್ಷ ಕಳೆದ, ಇನ್ನೇನು ಗೊತ್ತಾಗ್ಲಾರ್ದಂಗ ಆನಂದದ ಆವೇಶದಲ್ಲಿ ಹೋದ್ಲು. ಸರಿ, ಆ ರೀತಿ ತತ್ವಾನುಭಾವನೆಯನ್ನು ಮನದೊಳು ನೆಲೆಸುವಂತೆ. ಅಂದ್ರ ಆ, ನಮ್ಮ ಮನಸ್ಸು ಯಾವ ರೀತಿ ಚಿಂತನೆ ಮಾಡ್ತದ ಆ ರೀತಿ ನಮ್ಮ ಬದುಕು. ಹಾಗಾಗಿ ಏನದ ಎಲ್ಲ ಮನಸ್ಸಿನ ಮೇಲೆನ ಕೆಲಸ ಹೇಳ್ಕೊ, ಎನಗುಳ್ಳದೊಂದು ಮನ ನಿಮ್ಮಲ್ಲಿ ಒಡಬರದ ಬಳಿಕ ಅಂತ ನಾವು ಹೇಳ್ತೇವಲ್ಲ. ಆ, ಹಾಗಾಗಿ ಏನದ ನಾವು ಮನಸ್ಸ ವಿಷಯಗಳನ್ನ ಚಿಂತನೆ ಮಾಡುವ. ಈಗ ಅಗಲಿದ ಪತಿಯನ್ನು ಎಷ್ಟು ಅನನ್ಯವಾಗಿ ಹಾಕಿ ನೆನೆದ್ಲು. ಈಗ ನಾವು ಪ್ರಾಸಂಗಿಕವಾಗಿ ಕಾಟಾಚಾರಕ್ಕಾಗಿ ಅಥವಾ ಏನೋ ತಿಳ್ಕೊಬೇಕನ್ನುವಂಥ ಸಾಮಾನ್ಯ ಪ್ರಯತ್ನದಿಂದ ನೆನೆದಲ್ಲ, ನಾವು ಸರ್ವ ನಿಷ್ಠೆಯಿಂದನ ಆ ಒಂದು ಭಗವಂತನ ಇರುವಿಕೆಯನ್ನ ಧ್ಯಾನಿಸುವಂಥದ್ದು, ತತ್ವ ಚಿಂತನೆ ಮಾಡುವಂಥದ್ದು. ಹೇ ಪರಮಾತ್ಮ ನನಗೆ ಕೊಡು, ಇನ್ನೇನೋ ಚಿಂತನೆ ಬೇಡ ಅಂತ. ಅಂದ್ರೆ ಬಹುತೇಕ ಆ ಪತಿಯ ಅಗಲಿಕೆಯ ಚಿಂತನೆ ಇನ್ನೆಲ್ಲದಕ್ಕೂ ವಿಶೇಷ ಅಂತ ಅನಿಸಿದ್ರಿಂದ ಅದನ್ನೇ ಹೋಲಿಕೆ ಕೊಟ್ಟ ಅವ್ರು ಏನ್ ಮಾಡ್ತಾರೋ ತತ್ವಾನುಭಾವನೆಯನ್ನ ಮನದೊಳಗಿರಿಸುವಂತೆ ಪ್ರಾರ್ಥನೆಯನ್ನ ಅಲ್ಲಿ ಭಗವಂತನನ್ನು ಕುರಿತು ಬೇಡ್ಕೋತಾರೋ. ಅದಕ್ಕಾಗಿ ಮನ ಪ್ರಸಾದ ಸೌಮ್ಯತ್ವ ಮೌನ ಆತ್ಮ ವಿನಿಗ್ರಹ ಭಾವ ಸಂಶುದ್ಧಿ ರೀತಿ ತತ್ ತಪಮಾನಸ ಮುಚ್ಚತೆ. ಮನಸ್ಸು ಬಹಳ ಪ್ರಶಾಂತ ಪ್ರಸನ್ನ ಇರಬೇಕು ಅಂದ್ರೆ ವಿಷಯದ ಆಸೆ, ಅತಿ ಆಸೆ, ಅತಿ ಚಿಂತನೆ ಇವು ಏನಿದ್ರೆ ಅದು ಪ್ರಶಾಂತ ಆಗುದಿಲ್ಲ. ಭಗವಂತನ ನಾಮಸ್ಮರಣೆ, ಗುರು ಸೇವೆ ಒಂದು ಶ್ರದ್ಧೆಯಿಂದ ನಿಷ್ಠೆಯಿಂದ ನಾವು ಮಾಡ್ತಾ ಇದ್ದಾಗ ತತ್ವಾನುಭಾವನೆ, ತತ್ವ ಚಿಂತನೆ ಮನಸ್ಸಿಗೆ ಅದು ಸಾಧ್ಯ ಆಗ್ತದ. ಅದಕ್ಕಾಗಿ ಅನನ್ಯವಾಗಿ ಅಂತ ಚಿಂತನೆಗಳನ್ನ ಮಾಡಿಕೊಂಡ ಕಾಯ ವಾಚ ಮನಸ ಈ ತ್ರಿಕರಣ ಪರಿಶುದ್ಧ, ಅದು ತಪಸ್ಸು ವರಪುಣ್ಯವನ್ನು ಪಡೆದುಕೊಂಡು ನಿಷ್ಕಾಮ ಭಾವನೆಯಿಂದ ನಡೆದುಕೊಂಡಂತ ಈ ಪರಿಶುದ್ಧ ಚಿತ್ತಕ್ಕೆ ಏನಾಗ್ತದ, ತನ್ನ ನಿಜದ ಅರಿವಿನ ಈರವು ಅನುಭವಕ್ಕೆ ಬರಕ್ಕೆ ಸಾಧ್ಯದ. ಅಂತ ಒಂದು ವರಪುಣ್ಯವನ್ನ ಗಳಿಸುವಂತ ಸದ್ಬುದ್ಧಿಯನ್ನ ಗುರುದೇವ ಸಕಲರು ಕರುಣಿಸಿ ಕಾಪಾಡಲಿ ಅಂತ ಪ್ರಾರ್ಥಿಸಿ ನುಡಿ ಪುಷ್ಪಗಳನ್ನ ಗುರುಪಾದಕ್ಕೆ ಅರ್ಪಿಸ್ತೇನೆ.